ಏನ್ ಸೈಜ್, ಏನ್ ಸೈಜ್, ಏ ಸೈಜ್ ಎತ್ತಕ್ಕಾಗಲ್ಲ ರೀ.
ನೋಡಿ, ಸೇತುವೆ ಕೆಳಗೆ ಹೋಗ್ತಾ ಇದ್ದೀವಿ.
ಅಲ್ಲ, ಕ್ರೈನು ಕ್ರೈನ್ ಇಲ್ಲದೆ
ಹೇಗಂತು ಅನುಭವ ನೋಡಿ. ಇಲ್ಲಿ ತೆಪ್ಪದಲ್ಲಿ ಕರ್ಕೊಂಡು ಹೋಗ್ತಾರೆ ನಮಗೆ. ಅಣ್ಣ, ಮುಳುಗಡೆ ಬಂದಾಗ ಸೇತುವೆ ಮೇಲೆ ಎಷ್ಟು ನೀರು ನಿಲ್ತದೆ?
ಆ ಹಸಿರು ಕಾಣಲ್ವರೆಗೂ ಕವರ್ ಆಗುತ್ತೆ ಅಣ್ಣ. ಆ ಮರದ ಕಾಣಲ್ಲಿ ತನಕ ಎಂಡ್ ಅಲ್ಲಿಗೆ ನೀರು 186 ಅಡಿಗೆ ಅಲ್ಲಿಗೆ ಸ್ಟೋರೇಜ್.
ಅಷ್ಟು ಕವರ್ ಆಗ್ತದೆ. ಓ, ನೀರು.
186 ಅಡಿ.
ಹಾಂ
ಈಗ ಹಿಂದೆ ಈಗ ನಮ್ಮ ಎಡೆಯಲ್ಲಿ ನರಸಿಂಹರಾಜಪುರದಿಂದ ಈಗ ಲಕ್ವಳಿಗೆ ಏನು ಹೋಗ್ತಾ ಇದ್ವಲ್ಲ ತಡಸ, ಈಗ ಈ ಎಷ್ಟು ಅಂದರೆ ಕಿಲೋಮೀಟರ್ ಎಷ್ಟಿತ್ತು ಅವಾಗ ಕಾಲ್ನಡಿಗೆಲ್ಲಿ ಹೋದರೆ?
ಹಾಂ ಹೌದು ಹೌದು ಹೌದು. ಅವಾಗ ಎಷ್ಟಿತ್ತು ಅದು ಗೊತ್ತಿಲ್ಲ.
ಯಾಕಂದ್ರೆ ಸಂತೆಗೆಲ್ಲ ಹೋಗ್ತಾ ಇದ್ರು ಅಂತಿದ್ರು ಅವಾಗ.
ಏನಾಕಿ ಹೋಗಿದೆ?
ಎಡೆಯಲ್ಲಿಂದ ಇಲ್ಲಿ ಎತ್ತಿನ ಗಾಡಿ, ಬಂಡಿ ಎಲ್ಲ ತುಂಬ ಸಾಮಾನು ಹಾಕೊಂಡು ಸಂತೆಗೆ ಹೋಗ್ತಾ ಇದ್ರಂತ.
ಹಾಂ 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 ಹೌದು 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 ಹೌದು. ಅವಾಗೆಲ್ಲ ಎತ್ತಿನ ಗಾಡಿ ಸಿಕ್ಕಾಪಟ್ಟೆ. ಹೌದು ಹೌದು ಹೌದು.
ಲಕ್ವಳಿ ತುಂಬ ಹತ್ರ ಅಂತ ಅವಾಗ,
ಮಕ್ಕಳು ಇಲ್ಲಿಗೆ ಭಾರಿ ಹತ್ರ ಅಂತಾರೆ.
ಭಾರಿ ಹತ್ರ. ಅದಕ್ಕೇನೆ ಈಗ ನೋಡಿ ಎಷ್ಟು ದೂರ ಆಯ್ತು ನಿಮ್ಗೀಗ.
ಹೌದು ಹೌದು ಹೌದು.
ಹಿಂದೆ ಈ ರಸ್ತೆಯಲ್ಲಿ ಇದು ಎಂತ ಬಸ್ಗಳು ಓಡಾಡ್ತಾ ಇದ್ವು ಅಲ್ಲ, ಟ್ರೈನ್ ಬ್ರಿಡ್ಜ್, ಟ್ರಾಮ್ ಬ್ರಿಡ್ಜ್.
ಇದು ಟ್ರೈನ್ ಬ್ರಿಡ್ಜು ಅನ್ಸುತ್ತೆ. ಮೇಲ್ಗಡೆ ಇದ್ದಿದ್ದು ಅದು ಮೂರ್ ಕಣ್ಣಿಂದು ಅನ್ನೋ ಅದು ಬಸ್ಗಳು ಓಡಾಡ್ತಿದ್ದಿದ್ದು.
ಹಾಂ, ಅವು ಬಸ್ಗಳು ಅಲ್ಲಿಗೆ ಇದು. ಹಾಂ, ಇದು ಟ್ರ್ಯಾಂಪೆ ಅಂದರೆ ಇದಕ್ಕೆ ಭದ್ರಾವತಿಗೆ ತೊಗೊಂಡೋಗ್ಲಿಕ್ಕೆ.
ಹೌದು ಹೌದು ಹೌದು. ಮುಂಡ್ಗಳಿರ್ತಾವಲ್ಲ ಅಣ್ಣ.
ಹ್ಞೂ.
ಫೋಟೋ ನಮಗೆ ಹಿಡಿಬೇಡಿ.
ಅಲ್ಲ, ನೀವು ಒಬ್ಬರೇ ಇದ್ದೀರಿ ಹೆಣ್ಮಕ್ಳು ಖುಷಿ ಆದ್ರೆ ನಮ್ಮ ಮನೆಯವರು ಇವ್ರು ಹೊಡಿತಾರ ಅಂತ ಕೇಳ್ತಾ ಇದ್ದಾರೆ.
ನಿಮಗೆ ಯಾಕೆ ಹಿಡಿಬಾರ್ದ್ರಿ?
ಬನ್ನಿ
ನೀವೇ ಗ್ರೇಟ್.
ಬೇಡ ಬೇಡ, ಎಂತ ಸುಮ್ಮನೆ ಬೇಡ ಬೇಡ.
ಅಲ್ಲ,
ಮುಂಚೆ ಎಲ್ಲ ನೋಡಿ ಅಣ್ಣ, ಈ ಟ್ರ್ಯಾಕ್ ಎಲ್ಲ ಹಿಂಗೆ ಎಡ್ಜ್ ಎಡ್ಜ್ ಮರದ ದಿಮ್ಮೆಗಳು ಇದರ ಮಧ್ಯ ಮಧ್ಯದಲ್ಲಿ ಇತ್ತು.
ಏಜ್ ಹಾಂ, ದೇನೆಗಳು. ಹಾಂ,
ಅದು ಪೂರ್ತಿ ಸೌದೆಗೋಸ್ಕರ ತಗೊಂಡೋಗ್ಬಿಟ್ಟು.
ಅಂದ್ರೆ ನೀವು ಸಣ್ಣವರಿದ್ದಾಗ ಇದು ನೋಡಿದಿರ ಹಳೇದು, ಹಳೆಗಳು ನಿಮ್ಗೆ ಕಣ್ಣಿಗೆ ಸಿಕ್ಕಿ?
ಇಲ್ಲ ಇಲ್ಲ, ನಾನು ನೋಡಿಲ್ಲ. ಅಂದ್ರೆ ನಮ್ಮ ಅಪ್ಪರು ಅಜ್ಜರೆಲ್ಲ ಹೇಳ್ತಿದ್ರು, ರೈಲ್ವೆ ಪೋಲು ಗೀಲೆಲ್ಲ ಇದ್ರಲ್ಲಿ ಇತ್ತಂತೆ.
ಯಾಕಂದ್ರೆ ನಮ್ಗೆ ಹೇಳ್ತಾ ಇದ್ರು ಹಿಂದೆಲ್ಲ ಇತ್ತು, ಇತ್ತು, ಒಂದಿಷ್ಟು ಜನ ಹಂಗೆ ತಗೊಂಡು ಹೋಗಿದ್ದಾರೆ, ಒಳ್ಳೆ ಕಬ್ಬಣ ಇತ್ತು ಅಂತ ಹೇಳ್ತಾ ಇದ್ರು.
ಹೌದು ಹೌದು ಹೌದು, ಹಂಗೆ
ಸಂಜೆ ಹೊತ್ತಿಗೆ ಕಾಣ್ಲಿಕ್ಕೆ ಸಿಗ್ತಾವ ಆನೆಗಳು ಹಿಂಡು?
ಸಂಜೆ ಹೊತ್ತಿಗೆ, ಸಂಜೆ ಕೆಲವು ನೀರು ಕುಡಿಲಿಕ್ಕೆ ಬರ್ತವೆ.
ಹಾ,
ಬಂದು ನೀರು ಕುಡಿದ್ಬಿಟ್ಟು ನೀರಲ್ಲಿ ಆಟ ಆಡ್ಬಿಟ್ಟು ಹೋಗ್ತವೆ.
ಈಗ ಮೊನ್ನೆ ಎಲ್ಲ ಒಂದಿಷ್ಟು ಹಿಂಡುಗಳು ಸಿಕ್ಕಾಪಟ್ಟೆ ಬಂದಿದ್ವಲ್ಲ, ಈಗ ಸಿಕ್ಕಾಪಟ್ಟೆ ಇತ್ತು ನೋಡಿ, ಸಖತ್ತಾಗಿದೆ.
ಹೌದೌದು, ಮೊನ್ನೆ ಸಿಕ್ಕಾಪಟ್ಟೆ ಇತ್ತು ಬ್ರಿಡ್ಜ್
ಸಂಪೂರ್ಣ ಕಲ್ಲಿಂದ ಅಲ್ಲ ಇದು
ಫುಲ್ ಅಣ್ಣ. ಅವಾಗಿನ ಕಲ್ಲು ನೋಡಿ, ಕಾಂಕ್ರೀಟ್ ನೋಡಿ.
ನೋಡಿ. ಈ ಥರ ಕಲ್ಲು ಸಿಗೋದೇ ಇಲ್ಲ ಬಿಡಿ ನಮಗೆ, ಅಲ್ಲೇನ್ರಿ?
ಹೌದು
ಈಗ ಇದು ಸಂಪೂರ್ಣವಾಗಿ ಇದು ಟ್ರಾಮ್ವೇದೇ ಬ್ರಿಡ್ಜು, ಇದು ರೋಡಿಂದಲ್ಲ, ರೋಡಿಂದ ನೀವು ಹೇಳ್ದಂಗೆ ಆ ಭಾಗದಲ್ಲಿತ್ತು.
ಹೌದು ಹೌದು ಹೌದು, ರೋಡಿಂದ ಅದು. ಹಾಂ,
ಈಗ ಭದ್ರಾ ಅಣೆಕಟ್ಟು ಎಷ್ಟು ದೂರ ಇರ್ಬೋದು ಇಲ್ಲಿಂದ ಈಗ?
ಇಲ್ಲಿಂದ ಎಷ್ಟು ಅದೇ 8-10 ಕಿಲೋಮೀಟರ್ ಆಗುತ್ತೆ ಈ ಸ್ಟ್ರೈಟ್ ನೀರಲ್ಲಾದ್ರೆ.
ಹಾಂ,
ನಾವು ಗಾಡಿಯಲ್ಲಾದ್ರೆ ಜಾಸ್ತಿ.
ಜಾಸ್ತಿ ಆಗ್ತದೆ.
ನೋಡಿ ಅಣ್ಣ, ಬ್ಲಾಸ್ಟ್ ಮಾಡ್ಲಿಕ್ಕೆ ಮಾಡಿದ್ದಾರೆ,
ಬಾ ಮಾಡಿರೋದು. ಹಾಂ,
ಆಗ್ಲಿಲ್ಲ ಅಂತಾರೆ. ಬಟ್ ಈ ಊರ ಹೆಸರೇ ಅದನ್ನೇ ಅಂತ ಅಣ್ಣ.
ಶಿವ. ಹಾಂ, ಈಗ ಅಲ್ಲ, ಈಗ ತಡಸ ಸೇತುವೆ ಊರು ತಡಸನೇ ಅದು.
ಹಾಂ ಹಾಂ, ಅದೇ ತಡ್ಸಾನೇ ಇರ್ಬೇಕು.
ಆದರೆ ಈಗ ಸೇತುವೆನೂ ಮುಳುಗಿದೆ, ಊರು ಮುಳುಗಿದೆ.
ಹಾಂ, ಮುಳುಗಡೆ ಆಗಿದೆ, ಊರು ಮುಳುಗಡೆ ಆಗಿದೆ.
ಯಾಕಂದರೆ ಭದ್ರಾ ಹಿನ್ನೀರಲ್ಲಿ ಸಾಕಷ್ಟು ಊರು ಮುಳುಗಿದ್ದಾವೆ, ಅದ್ರೊಳಗೆ ತಡಸನ ಒಂದು.
ಹೌದು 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 ಹೌದಣ್ಣ,
ಅಂದರೆ ಹಿಂದೆ ನಮ್ಮ ನರಸಿಂಹರಾಜಪುರದಿಂದ ಲಕ್ವಳಿಗೆ ಹೋಗುವ ಏನು ಒಂದು ಮಾರ್ಗ ಇತ್ತು, ಅದ್ರೊಳಗೆ ತಡಸನೂ ಒಂದು ಪ್ರಮುಖ ಊರೇ.
ಹೌದು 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 ಹೌದು
ನೋಡಿ, ಸಂಪೂರ್ಣ ಕಲ್ಲಿನ ಸೇತುವೆ ಇವತ್ತಿಗೂ ಸಹ ಎಷ್ಟು ಗಟ್ಟುಮುಟ್ಟಾಗಿದೆ ಅಂತೇಳಿ ಅಂತ ಬ್ರಿಟಿಷರ ಕಾಲದಲ್ಲಿ ಮಾಡಿರೋದು ಇದು.
ಹೌದು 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 ಹೌದು.
ಅಲ್ಲ ಸರ್, ಇವತ್ತು ನಾವು ಮಾಡಿದ್ವಿ ಅಂದರೆ ಪ್ರತಿ 5 ವರ್ಷಕ್ಕೆ ನಾವು ಮತ್ತೆ ದುರಸ್ತಿ ಮಾಡಬೇಕು, ಮತ್ತೆ ಎಸ್ಟಿಮೇಷನ್ ಹಾಕಿ ಬಜೆಟ್ ಹಾಕ್ಕೊಡಿ ಅಂತಾರೆ.
ಹೌದು ಹೌದು. ಇವತ್ತೇನಿಲ್ಲ, 2 ವರ್ಷಕ್ಕೆ ಇದೆಲ್ಲ ಕಲ್ಲು ಗಿಲ್ಲೆಲ್ಲ ಕಿತ್ಕೊಂಡು ಹೋಗ್ಬೇಕು. ಹೌದು ಹೌದು, ನಿಜ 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 ನಿಜ.
ಅವತ್ತಿನ ಕಾಲದ ಇವತ್ತಿಗೂ ನೋಡಿ, ಇವತ್ತಿಗೂ ಬೇಕಾದ್ರೆ ನಾವು ಇದ್ರ ಮೇಲೆ ಟ್ರೈನ್ ಓಡಿಸ್ತೀವಿ ಅಂದರೆ ಓಡಿಸ್ಬೋದು, ಅಷ್ಟು ಗಟ್ಟಿಮುಟ್ಟಾಗಿದೆ.
ಹಾಂ, ನೀವು ಓಡಿಸ್ಬೋದು, ಅಷ್ಟು ಗಟ್ಟಿಮುಟ್ಟಾಗಿದೆ.
ಇಷ್ಟು ವರ್ಷ ಅದು ಮುಳುಗಡೆ ಆದ್ರೂ ಸಹ ನಮ್ಮ ಶಿವವ್ರು ಹೇಳ್ದಂಗೆ ಎಷ್ಟು ಗಟ್ಟಿಮುಟ್ಟಾಗಿದೆ ನೋಡಿ ಅಂತೇಳಿ ಅಂತ.
ಅದೇ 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 ಅದೇ
ನೋಡಿ, ಇದು ಕಮಾನ್ ಸೇತುವೆ ಅಂತ ಹೇಳ್ತೀವಿ.
ಕಮಾನ್, ಅದೇ ಅದೇ ಅದೇ. ಕಲ್ಲುನು ಹಿಂಗೆ ಒಂದಕ್ಕೊಂದಕ್ಕೆ ಜೋಡಿಸಿ.
ನೋಡಿ, ಕಮಾನ್ ಸೇತುವೆ ಯಾವ್ದಕ್ಕೆ ಕಟ್ತಾರಂತ ಎಲ್ಲರಿಗೂ ಗೊತ್ತಿದೆ. ಏನಂದರೆ ಇದು ಲೋಡನ್ನು ತುಂಬ ಅದ್ಭುತವಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತದೆ ಅಂತೇಳಿ ಅಂತ. ಈಗ ತೀರ್ಥಹಳ್ಳಿಯ ಕಮಾನ್ ಸೇತುವೆ ಇರ್ಬೋದು, ಸಾಕಷ್ಟು ಕಡೆಗಳಲ್ಲಿ ಕಮಾನ್ ಸೇತುವೆ ಕಟ್ಟಿದ್ದಾರೆ.
ಹಾಂ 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 ಹಾಂ.
ಇದು ಬ್ರಿಟಿಷ್ ಆರ್ಕಿಟೆಕ್ಚರ್ ಅಂತಾರೆ. ಆದರೆ ನಮ್ಮಲ್ಲಿ ಅವ್ರಿಗಿಂತ ಮುಂಚೆಯೂ ಸಹ ಸಾಕಷ್ಟು ಕಮಾನ್ ಸೇತುವೆಗಳಿದ್ದಾವೆ. ಆಮೇಲೆ ಕಮಾನ್ ಸೇತುವೆಗಳು ಅದರದ್ದು ಒಂದು ಅಡ್ವಾಂಟೇಜ್ ಏನು ಅಂದರೆ, ಇದು ಬಹಳ ವರ್ಷ ದೀರ್ಘಕಾಲ ಇದರ ಆಯುಸ್ಸು ಇದು.
ಅದೇ ಅದೇ.
ಇವೆಲ್ಲ ಸ್ಥಳೀಯವಾಗಿ ತಂದಿದ್ದ ಕಲ್ಲುಗಳು ಬಿಡಿ ಸರ್, ಇದು ಇಲ್ಲಿ ಹತ್ರದಲ್ಲಿ ತಂದಿರ್ತಾರೆ ಆಗಿನ ಕಾಲದಲ್ಲಿ. ಆದರೆ ಈ ಥರ ಕಲ್ಲು ಈ ಸಿಗಲ್ಲ ಬಿಡಿ, ಏನು ಮಾಡೋದು ಸಿಗಲ್ಲ.
ಒಂದು ಇಷ್ಟು ನೀಟು.
ಆಮೇಲೆ ಆ ಕೆಲಸ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ನಾನು ಅದೇ ಅವರಿಗೆ ಹೇಳ್ತಾ ಇದ್ದೆ ಸರ್, ಅವಾಗ ಮಾಡಿದ್ದು ನಮ್ಮವರೇ ಕೆಲಸ, ಈಗ ಮಾಡ್ತಿರೋದು ನಮ್ಮವರೇ ಕೆಲಸ. ಏನಂದರೆ ಆ ಕಮಿಷನ್ ಒಂದು ತಗೊಳ್ಳೋದು ಬಿಟ್ಬಿಟ್ವಿ ಅಂದರೆ ಈ ಥರ ಒಳ್ಳೊಳ್ಳೆ ಬ್ರಿಡ್ಜ್ಗಳು ನಾವು ಮಾಡ್ಬೋದು.
ಮಾಡ್ಬೋದು, ಹೌದು. ಕಮಿಷನಿಂದ ಎಲ್ಲ ಹಾಳಾಗೋದು.
ಕಮಿಷನಿಂದ ಹಾಳಾಗೋದು ಅಷ್ಟೇ.
ಇದು ಸುಣ್ಣ ಇದೆಯಲ್ಲ, ಸುಣ್ಣ ಮರಳು ಬೆಲ್ಲ, ಅದು ಈಗಲೂ ಅದು ಹೋಗಿಲ್ಲಲ್ಲ.
ಸುಣ್ಣ, ಹಾಂ, ಬೆಲ್ಲ.
ಈಗಿನ ಸಿಮೆಂಟು
ಈಗ ನೋಡಿ, ಈಗ ಸಿಮೆಂಟ್ ಅಂತ ಹೇಳ್ತೀವಿ, ಸಿಮೆಂಟ್ಗಿಂತ ಗಟ್ಟಿಮುಟ್ಟು ನಾವು ಮಾಡ್ತಾ ಇದ್ವಿ ಅವಾಗ.
ಎಷ್ಟು ವರ್ಷದಿಂದ ಇದು.
ಶಿವಣ್ಣ, ಇದೇನು ಇದು ಮರದ್ದು ದಿಮ್ಮೆ ಕಾಣಿಸ್ತಾ ಇದೆ?
ಅದು ಟ್ರೈನ್ ಅವಾಗಿನ ಕಾಲದಲ್ಲಿ ಇಲ್ಲಿ ಬರ್ತಾ ಇತ್ತಂತೆ, ಅದ್ರದ್ದು ದಿಮ್ಮೆ, ಅದು ಟ್ರ್ಯಾಕಿನ ಮಾರ್ಕ್ ಇದಾವೆ.
ಮಾರ್ಕ್ ಇದೆ ನೋಡಿ. ಸೊ ಒಂದೊಂದು ಮಧ್ಯ ಮಧ್ಯದಲ್ಲಿ ಕಾಣಿಸ್ತದೆ ನಿಮಗೆ.
ಹೌದು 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 ಹೌದು,
ಸೊ ಇವತ್ತಿಗೂ ಮುಳುಗಡೆ ಆದ್ರೂ ಇಂಥ ಒಂದೊಂದು ಕಾಣಿಸ್ತಾ ಇದೆ
ನಿಜ ನಿಜ. ಒಂದೊಂದು ಒಂದೊಂದು ಇದೆ, ಎಲ್ಲ ಮಳೆ ನೀರಲ್ಲೆಲ್ಲ ಕೊಚ್ಕೊಂಡು ಹೋಗಿದಾವೆ.
ನೋಡಿ. ನನ್ನ ಜೊತೆ ಇವತ್ತು ಶಿವಣ್ಣ ಇದ್ದಾರೆ, ಇವರು ಇಲ್ಲೇ ಸ್ಥಳೀಯರು ಅವರು. ಶಿವಣ್ಣ, ನಿಮ್ದು ಯಾವ ಊರು?
ನಮ್ದಿಲ್ಲ ಸೌತಿಕೆರೆ ಅಂತ ಹೇಳ್ಬಿಟ್ಟು.
ಸೌತಿಕೆರೆ. ಸೌತಿಕೆರೆ ನೋಡಿ, ಎಲ್ಲ ನಾವು ಶಿವಮೊಗ್ಗಕ್ಕೆ ಹೋಗ್ಬೇಕಾದ್ರೆ ಕಾಣ್ತದೆ ಸೌತಿಕೆರೆ ಅಂತೇಳಿ.
ಹೌದು ಹೌದು.
ಶಿವಣ್ಣ, ಈಗ ದಾನಿವಾಸ ಎಲ್ಲಿ ಬರ್ತದೆ ಹೇಳಿ?
ದಾನಿವಾಸ ರೈಟ್ ಸೈಡಲ್ಲಿ ಆ ಗುಡ್ಡ ಕಾಣುತ್ತಲ್ಲ, ಅದರಿಂದ ಆಚೆನೆ ಬರುತ್ತೆ ದಾನಿವಾಸ.
ಗುಡ್ಡ ಕಾಣಿಸ್ತದಲ್ಲ ನೋಡಿ, ಎಲ್ಲರಿಗೂ ಗೊತ್ತಿರ್ಬೋದು. ದಾನಿವಾಸ ಅಂದ್ರೆ ಹಿಂದೆ ವಿಜಯನಗರ ಕಾಲದಲ್ಲಿ ಇವರು ಪ್ರಮುಖ ಸಾಮಂತರಾಗಿದ್ರು. ನಂತರದಲ್ಲಿ ಇವರು ಕೆಳದಿಯ ಸಾಮಂತರಾಗಿದ್ರು. ಬಹಳ ಪ್ರಮುಖ ರಾಜಮನೆತನ. ದಾನಿವಾಸದಲ್ಲೂ ಒಂದು ದುರ್ಗಾ ದೇವಸ್ಥಾನ ಇತ್ತು, ಎಲ್ಲರಿಗೂ ಗೊತ್ತಿದೆ. ಬಹಳ ತುಂಬಾ ಶಕ್ತಿಶಾಲಿ ದೇವಸ್ಥಾನ.
ಹೌದು ಹೌದು ಹೌದು, ದಾನಿವಾಸ. ಹೌದು ಹೌದು ಹೌದು.
ಇವತ್ತಿದು ಈ ದೇವಸ್ಥಾನ ಎಲ್ಲಿ ಇದು ಮಾಡಿದ್ದಾರೆ? ಮತ್ತೆ ಮಡಬೂರಲ್ಲಿ ಮತ್ತೆ ಮರು ನಿರ್ಮಾಣ ಮಾಡಿ ಮತ್ತೆ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಮಡಬೂರಲ್ಲಿ ಮಾಡಿದ್ದಾರೆ ಅಲ್ಲಿಂದ. ಹೌದು ಹೌದು.
ಹಾಗೆ ನಮ್ಮ ಹಿಂಭಾಗದಲ್ಲಿ ನೋಡ್ಬೋದು. ಅಣ್ಣ, ಇದು ಭದ್ರಾ ಅಭಯಾರಣ್ಯಕ್ಕೆ ಸೇರ್ತದೆ ಇದು, ಭದ್ರಾ ಅಭಯಾರಣ್ಯಕ್ಕೆ.
ಭದ್ರಾ ಅಭಯಾರಣ್ಯ, ಅಬ್ಸುಲ ಭದ್ರಾ ಅಭಯಾರಣ್ಯ.
ನೋಡಿ, ಈ ಭಾಗದಲ್ಲಿ ಒಂಚೂರು ಆಚೆಗೆ ತಿರ್ಸಿ ನೀವು, ಈ ಆಗ್ನೇಯ ದಿಕ್ಕಿಗೆ ನಿಮ್ಗೆ ಬಾಬಾ ಬುಡನ್ಗಿರಿಯ ಪರ್ವತ ಶ್ರೇಣಿ ಕಾಣಿಸ್ತದೆ. ಅಂತಿಮವಾಗಿ ಅಲ್ಲಿ ಹೆಬ್ಬೆಗಿರಿ ಅಂತಿದೆ. ಆ ಹೆಬ್ಬೆಗಿರಿಯ ಕೆಳಗಡೆ ಹೆಬ್ಬೆ ಅಂತ ಒಂದು ಊರಿದೆ. ಆ ಹೆಬ್ಬೆ ಊರಲ್ಲಿ ಸೋಮವಾರವಳ್ಳಿ ಅಂತ ಒಂದು ಹಳ್ಳ ಬಂದು ಭದ್ರಾವತಿ ನದಿಗೆ ಸೇರ್ತದೆ. ಅಲ್ಲಿವರೆಗೆ ಈ 2 ಮೀಟರ್ ಟ್ಯಾಂಪ್ ಏನಿದೆ ಅಂದ್ರೆ ಭದ್ರಾವತಿಯಿಂದ ಅಲ್ಲಿವರೆಗೆ ಹೋಗ್ತಾ ಇತ್ತು. ಮತ್ತೆ NR ಪುರದಿಂದ ಲಕ್ವಳ್ಳಿ ಮೇಲೆ ಒಂದು ಹೋಗ್ತಿತ್ತು, ಇನ್ನೊಂದು ಉಂಬ್ಳೆಬೈಲ್ ಮೇಲೆ ಹೋಗ್ತಿತ್ತು ಅಂತ ಹಿಂದೆ ಈ ಹಳೆ ತಲೆಮಾರಿನವರು ಅಥವಾ ನಾವು ಹಿಂದಿನ ನಕ್ಷೆಗಳನ್ನು ನೋಡಿದಾಗ ಇವತ್ತಿಗೂ ಆ ಹಳೆ 2 ಮೀಟರ್ ಟ್ಯಾಂಪ್ ಏನಿದೆ ಅದನ್ನ ನಾವು ಇವತ್ತು ನೋಡ್ಬೋದು. ಇದು ತಡಸ ಅಂತ ಬ್ರಿಡ್ಜು, ಹಳೆ ತಡಸ ಊರಿಂದು.
ಹೌದು ಹೌದು.
ಹಿಂಭಾಗದಲ್ಲಿ ನೋಡ್ಬೋದು ನೀವು, ಇಲ್ಲಿ ಎರಡು ಹಳ್ಳ ಇತ್ತು ಹಿಂದೆ. ಅವಾಗ ಮಾವಿನ ಹಳ್ಳ ಅಂತ ಒಂದು ಕರಿತಿದ್ರು, ಇನ್ನೊಂದು ಯಾವ್ದೋ ಒಂದು ಹಳ್ಳ, ಎರಡು ಹಳ್ಳ ಬಂದು ಇಲ್ಲಿ ಭದ್ರಾವತಿಗೆ, ಈ ಭದ್ರಾ ನದಿಗೆ ಸೇರ್ತಿದ್ರು. ಇಲ್ಲ, ಬಕ್ರಿ ಹಳ್ಳ ಅಲ್ಲ ಉಂಟು.
ಮೇಲೆ.
ಹಾಗಾಗಿ ಎರಡು ಹಳ್ಳ ಬಂದು ಸೇರ್ತಾ ಇತ್ತು. ನಿಮಗೆ ಆ ಹಳ್ಳದ ಬಗ್ಗೆ ಏನಾದ್ರು ಗೊತ್ತಾ?
ಇಲ್ಲ, ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ನೋಡೋಣ, ಇಲ್ಲಿ ನಾನು ಎಲ್ಲೋ ಒಬ್ರು ಹೇಳಿದ್ರು, ಬರೆದು ಕೊಟ್ಟಿದ್ರು, ನೋಡೋಣ. ಇಲ್ಲಿ ಒಂದ್ಸರಿ ನೀವು ಅನೌನ್ಸ್ ಮಾಡ್ಬಿಟ್ರೆ ಸರಿ ಆಗ್ತದೆ. ಒಂದು ಮಾವಿನ ಹಳ್ಳ ಅಂತ ಹೇಳಿ, ಇನ್ನೊಂದು ಕಲ್ಲು ಹಳ್ಳ ಅಂತೇಳಿ. ಸೊ ಎರಡು ಹಳ್ಳ ಬಂದು ಇಲ್ಲಿ ಭದ್ರಾ ನದಿಗೆ ಸೇರ್ತಾ ಇತ್ತು.
ಇಲ್ಲಿಗೆ ಬಂದು ಸೇರ್ತಿದ್ರು.
ಸೊ ಈ ಭದ್ರಾಗಿ ಸಾಕಷ್ಟು ಉಪ ಹಳ್ಳಗಳು, ಉಪ ನದಿಗಳು, ಉಪ ಹೊಳೆಗಳಿತ್ತು. ಸೊ ಒಂದು ಅದ್ಭುತವಾದ ತಾಣ.
ಹೌದು.
ಸೊ ಇಲ್ಲಿ ಬಂದಾಗ ನಾವು ಹಿಂದಿನವರು ಯಾವ ತರ ಬ್ರಿಡ್ಜ್ ಕಟ್ಟಿದ್ರು ಅಂತ ಇವತ್ತಿಗೂ ಸಹ ಅದನ್ನ ನೋಡ್ಬೋದು. ತೆಪ್ಪದಲ್ಲಿ ಬರ್ಬೋದು, ಒಂದು ಹೊಸ ಅನುಭವ ಅಂತ ಹೇಳ್ಬೋದು.